ಹಾಯ್ ಮಂಜಣ್ಣ. ನಾನು ಮಂಜಣ್ಣ ಅಂತ ಹೇಳ ಅಥವಾ ಮಂಜು ಅಂತ ಹೇಳ, ಮಂಜುನಾಥ್ ಅಂತ ಹೇಳ?
ನಮಸ್ತೆ ಮ್ಯಾಮ್. ಕರೀರಿ, ಮಂಜಣ್ಣ ಅಂತಲೇ ಕರೀರಿ. ಬಟ್ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಪ್ರೀತಿಯಿಂದ ಬೇಕೋ ಆಗ ಕರೀರಿ.
ಅಲ್ಲ, ಏನಕ್ಕೋ ಹೇಳ್ದೆ ಗೊತ್ತಾ, ಚಂದ ಚಂದ ಇರೋ ಹುಡುಗಿರು ಮಂಜಣ್ಣ ಅಂತ ಕರೆದ್ರೆ ಫೀಲ್ ಆಗಲ್ವಾ?
ನಮಸ್ತೆ. ಹಾಂ, ಎಂಥ ಫೀಲು ಅದು? ಅದನ್ನು ಪ್ರೀತಿಯಿಂದನೇ ಕರೀತಾರಲ್ವ, ಮಂಜಣ್ಣ ಅಂತಲೇ ಪ್ರೀತಿಯಿಂದ ಕರೀತಾರೆ.
ಓಕೆ.
ಬಟ್ ಅವ್ರಿಗೆ ಯಾರು ಬರ್ತಾರೋ ಹಣೆ ಬರದಲ್ಲ, ಅದು ಗೊತ್ತಿಲ್ಲ, ಅದು ಆಮೇಲೆ ನೋಡ್ಕೊಳ್ಳೋ. ಬಟ್ ಏನು ಕರೆದ್ರೆ ಅದರಲ್ಲಿ ನನಗೆ ಎಂಥ ಫೀಲ್ ಇಲ್ಲ.
ಬಟ್ ತುಂಬ ಜನ ಹುಡುಗರಿಗೆ ಅಣ್ಣ ಅಂತ ಕರೆದ್ರೆ ಒಂಚೂರು ಬರ್ನಿಂಗ್ ಆಗುತ್ತೆ. ಸೊ ಅದಕ್ಕೆ ಕೇಳಿದೆ.
ಅದು ತುಂಬ ಜನ ಹುಡುಗರಿಗೆ, ನನಗಲ್ವಲ್ಲ.
ಆಯ್ತು ಮಂಜಣ್ಣ, ಈಗ ನಿಮಗೆ ಹುಡುಗಿರು ಅಣ್ಣ ಅಂತ ಕರೆದ್ರೆ ಬೇಜಾರಾಗಲ್ಲ, ಖುಷಿ ಆಗುತ್ತೆ ಅಲ್ವಾ? ಸೊ ಹಾಗಾದರೆ ನಿಮ್ಗೆ ಯಾರಾದರೂ ಇದ್ದಾರಾ?
ಇಲ್ಲ, ಈಗ ಸದ್ಯಕ್ಕೆ ಯಾರೂ ಇಲ್ಲ.
ಮುಂದೆ ಪ್ಲ್ಯಾನ್ ಇದೆಯಾ?
ಮುಂದೆ ಪ್ಲ್ಯಾನ್ ಗೊತ್ತಿಲ್ಲ, ಅದು ಅದು ಜಸ್ಟ್ ಅದು ಹಣೆ ಬರದಲ್ಲಿ ಬರ್ದಿರ್ಬೇಕಲ್ವ, ಹೇಗೆ ಏನು ಎತ್ತ ಅನ್ನೋದು.
ಓಕೆ.
ಆ ಮದುವೆ ಆಗೋಕ್ಕೂ ಅಷ್ಟೇ, ಲೈಕ್ ಅದು ಸುಮ್ಮನೆ ಅಂತಲ್ವಲ್ಲ, ಗರ್ಲ್ ಫ್ರೆಂಡ್ ಸಿಗೋದು ಮತ್ತು ಇನ್ನೊಂದು ಪ್ರೀತಿ ಹಾಗೆ ಹುಟ್ಟಲ್ವಲ್ಲ, ಅದಕ್ಕೆಲ್ಲ ಒಂದು ಟೈಮ್ ಬರಬೇಕು, ಒಂದು ಪರ್ಸನ್ಸ್ ಲೈಕ್ ಅದು ಪ್ರೀತಿ ಹುಟ್ಟೋದು ಹಾಗೆ ಅಲ್ವ, ಅದು ಹೇಳಿದ ಕೂಡಲೇ ಹಿಂಗೆ ಹುಟ್ಟುಬಿಡುತ್ತೆ ಹಾಗೆ ಆ ಥರದ್ದೇನು ಆಗಲ್ವಲ್ಲ. ಹಾಗೆ ಹಾಂ, ಪ್ರೀತಿ ಫಸ್ಟು ಹುಟ್ಟಿತ್ತು, ಅದು ಮನೇಲೇ ಹೇಳಿದ್ದೆ.
ಜಸ್ಟ್ ಫಾರ್ ಕ್ಯೂರಿಯಾಸಿಟಿ, ಪ್ರೀತಿ ಹುಟ್ಟಿತ್ತಾ? ಹಾಂ.
ಮತ್ತು ಆವಾಗ ತಂಗಿರಿದ್ದೆಲ್ಲ ಮದುವೆ ಆದಮೇಲೆ ನೋಡಪ್ಪ ಅಂತ ಹೇಳಿದರು. ಬಟ್ ಅವರು ಕೆಲವೊಂದು ಕಾರಣಾಂತರಗಳಿಂದ ಅವ್ರ ಮದುವೆ ಆಗಿ ಚೆನ್ನಾಗಿದ್ದಾರೆ. ಈಗಲೂ ಆಗಾಗ ಕಾಲ್ ಮಾಡ್ತಾರೆ, ಟಚಲ್ಲಿದ್ದಾರೆ. ಯಾ ಗುಡ್.
ಹೌದಾ?
ಅವ್ರ ಹಸ್ಬೆಂಡು ಗೊತ್ತು, ಮಕ್ಕಳು ಗೊತ್ತು, ಅದರಲ್ಲೇನಿಲ್ಲ.
ಓಕೆ ಓಕೆ.
ಅದೇನು ಇಲ್ಲ, ಅದಾದಮೇಲೆ ಯಾವುದೂ ಆಗಲಿಲ್ಲ.
ನೆಕ್ಸ್ಟ್ ಯಾರ ಮೇಲೂ ಆಗಿಲ್ಲ ಕ್ರಶು, ಲವ್ವು? ಅಂದರೆ ಈಗ ಸಾಮಾನ್ಯವಾಗಿ ನಮಗೆಲ್ಲ ಕೇಳಿದ್ರೆ, ಏಯ್ ಮದುವೆ ಯಾವಾಗ ಕಡೆ ಉರಿದು ಬಿಡುತ್ತೆ, ಥೂ ಗುರು ಮದುವೆ ಬಗ್ಗೆ ಕೇಳ್ತಾರಲ್ಲ ಅಂತ.
ಹ್ಞೂ, ಇಲ್ಲ ಇಲ್ಲ, ನನಗೆ ಎಂತ ಇಲ್ಲ, ನನಗೆ ಎಂತ ಮದುವೆ ಆಗದೆ ಇರೋದು ಉಂಟಂತೆ, ಅದ್ರ ಬಗ್ಗೆ ಕೇಳಿದ್ರೆ ಎಂತ ಬೇಜಾರು.
ಮದುವೆ ಆದರೆ ಬೆಟರ, ಮದುವೆ ಆಗಿಲ್ಲ ಅಂದ್ರೆ ಬೆಟರ?
ಎರಡನ್ನೂ ನೋಡಬೇಕಲ್ವ ಲೈಫಲ್ಲಿ. ಅಂದರೆ ಮದುವೆ ಆಗೋಕ್ಕಿಂತ ಮುಂಚೆ ಒಂದು ಲೈಫ್ ಇರುತ್ತೆ, ಮದುವೆ ಆದಮೇಲೆ ಒಂದು ಲೈಫ್ ಇರುತ್ತೆ. ಅದು ನೋಡ್ತಿದ್ದಾರೆ, ಅಪ್ಪ ಅಮ್ಮ ನೋಡ್ತಿದ್ದಾರೆ. ಬಟ್ ಅದು ನೋಡೋಣ.